BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕೊಂದವ್ರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ, ಪೊಲೀಸರಿಗೂ ಗೊತ್ತಿದೆ. ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ. ಇದು ಆಗಿರೋ ಸಮಸ್ಯೆ. ನಾನು ಹೇಳ್ತೇನೆ, ಮಹೇಶ್ ಶೆಟ್ರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿದ್ದಾರೆ. ನನ್ನ ಹೆಂಡತಿ ಎಸ್ ಐ ಟಿಗಿಂತಲೂ ಕೂಡ ಬಹಳ ಸ್ಟ್ರಾಂಗ್. ಒಂದೇ ಒಂದು ಶಬ್ದ, ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ. ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ, ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ. ಹೋರಾಟದಿಂದ ಗಡಿಪಾರು ಮಾಡೋಕ್ಕಾಗತ್ತಾ? ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನ ವ್ಯಾಪಿಸಿದೆ, ದೇಶವನ್ನು ವ್ಯಾಪಿಸಿದೆ. ಎಲ್ಲರಿಗೂ ಗೊತ್ತಿದೆ, ಇದೇ ನಕಲಿ ದೇವ ಮಾನವನ ಕುಟುಂಬ, ಅವರ ತಮ್ಮ, ಅವರೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತಿದೆ. ಆದರೂ ಸಿಕ್ಕಿದ್ಯಾರು? ಡಾಕ್ಟರ್ ಹರಳೆ. ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ ಪಾಪ, ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ. ಪದ್ಮಲತಾ ಪ್ರಕರಣದಲ್ಲಿ ಅವರಕ್ಕ ಬಂದಿದ್ದಾರೆ. ವಸಂತ್ ಕುಲಾಲ್ ಅಂತ ಒಬ್ಬ ಹುಡುಗ, ಲಕ್ಷ್ಮಣ್ ಗೌಡ್ರಿಗೆ ಗೊತ್ತಿದ್ದಾರೆ, ಲಕ್ಷ್ಮಣ್ ಗೌಡ್ರು ಬಂದಿ ಬಂದಿದ್ದಾರೆ ಇಲ್ಲಿ. ಲಕ್ಷ್ಮಣ್ ಗೌಡರು ಹೋರಾಟ ಶುರು ಮಾಡ್ತಾರೆ. ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಆ ವಸಂತ್ ಕುಲಾಲನ್ನ ಚೆನ್ನಾಗಿ ಬಡಿತಾರೆ, ಒಪ್ಕೋ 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 ಅಂತ ಹೇಳಿ. ಆ ಹುಡುಗ ಪಾಪ ಒಪ್ಕೊಳ್ಳಲ್ಲ. ಪುಣ್ಯ ಅವಾಗ ಲಕ್ಷ್ಮಣ್ ಗೌಡರು, ವಿ ಎಂ ಭಟ್ರು, ಬಿ ಎಂ ಭಟ್ರು ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದ್ದಕ್ಕೆ ಆ ಹುಡುಗನ ಬಿಟ್ಟು ಕಳಿಸ್ತಾರೆ. ವಸಂತ್ ಕುಲಾಲ್ ಅಯ್ಯಪ್ಪ ಸ್ವಾಮಿಯ ಭಕ್ತ ಅವನು. ಅಯ್ಯಪ್ಪ ಅಂದ್ರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಒಂದ್ಸಾರಿ ಶೇವಿಂಗ್ ಮಾಡ್ಕೊಳಕ್ ಹೋಗಿರ್ತಾರೆ. ಅವಾಗ ಅವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನಿಜವಾ ಕೊಂದವರು ಯಾರು ನೀವು ಕೇಳ್ತಾ ಇದ್ದೀರಲ್ಲ, ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ, ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ಅಂತ ನಿಖರವಾಗಿ ಗೊತ್ತಿದೆ. ಹಿಂಗಾಗಿ ಅವ್ರು ಹಿಡಿ ಹಿಡಿತಾ ಇಲ್ಲ. ಇದು ಗೊತ್ತಿರಬೇಕು. ಕೊಂದವರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ, ಪೊಲೀಸರಿಗೂ ಗೊತ್ತಿದೆ. ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ. ಇದು ಆಗಿರೋ ಸಮಸ್ಯೆ. ಎಲ್ಲಾ ಪ್ರಕರಣದಲ್ಲಿ ನೋಡಿ, ಯಾರನ್ನೋ ಒಬ್ಬರನ್ನ ಹಿಡಿದು ಬಿಡ್ತಾರೆ, ಹೋರಾಟ ಮಾಡಿದ್ರೆ ಷಡ್ಯಂತ್ರ ಷಡ್ಯಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳಿದ್ರು. ನಿರಂತರವಾಗಿ ಕೇಸ್ ಹಾಕ್ತಾನೆ ಇದ್ದಾರೆ, ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೆ ಇದ್ದಾರೆ, ಕೇಸ್ ಹಾಕ್ತಾನೆ ಇದ್ದಾರೆ. ಈಗ ಗಡಿಪಾರು. ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿರ್ಬೋದು, ಹೋರಾಟದಿಂದ ಗಡಿಪಾರು ಮಾಡೋಕ್ಕಾಗತ್ತಾ? ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನ ವ್ಯಾಪಿಸಿದೆ, ದೇಶವನ್ನು ವ್ಯಾಪಿಸಿದೆ. ಕೇಳ್ತಾರೆ ಮಹೇಶ್ ಶೆಟ್ಟರು ಎಲ್ಲಿ, ಮಹೇಶ್ ಶೆಟ್ಟರು ಎಲ್ಲಿ? ನಾನು ಹೇಳ್ತೇನೆ, ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿದ್ದಾರೆ. ಹೃದಯದಿಂದ ಗಡಿಪಾರು ಮಾಡೋಕ್ಕಾಗುದಿಲ್ಲ, ಇದು ಗೊತ್ತಿರಲಿ. ಇದು ಷಡ್ಯಂತ್ರ. ಬರೀ ಏನ್ ಮಾತಾಡಿದ್ರು ಷಡ್ಯಂತ್ರ. ಎಸ್ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು. ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ, ಗಿರೀಶ್ ಮಟ್ಟಣ್ಣವ್ರ ಹೆಂಡತಿ ಜೊತೆಗೆ ಹಣದ ವಹಿವಾಟು, ಆನಂತರ ಕೋಟ್ಯಾಂತರ ರೂಪಾಯಿ ಈ ಫಾರಿನ್ ಫಂಡ್ ಅಂತೆ ಪಾದ್ರಿಗಳು ಕಳಿಸಿದ್ರಂತೆ, ಮುಲ್ಲಾಗಳು ಕಳಿಸಿದ್ರಂತೆ, ಮೌಲ್ವಿಗಳು ಕಳಿಸಿದ್ರಂತೆ.
ಎಸ್ ಐ ಟಿ ಮುಂದೆ ನಾನು ಏನಾದ್ರೂ ಹೇಳ್ಬೋದು ಸರ್, ಒಂದ್ ವೇಳೆ ಕೋಟಿಗಟ್ಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾನು ಸುಳ್ಳು ಹೇಳಕ್ಕಾಗತ್ತಾ? ನನ್ನ ಹೆಂಡತಿ ಎಸ್ ಐ ಟಿಗಿಂತಲೂ ಕೂಡ ಬಹಳ ಸ್ಟ್ರಾಂಗ್. ಆ ಮೊನ್ನೆ ಚೆಕ್ ಮಾಡಿದ್ವಿ ನಾವು, ಎರಡು ವರ್ಷದಿಂದ ನನ್ನ ಹೆಂಡತಿ ಗೂಗಲ್ ಪೇ ಇಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ. ಐದು ಸಾವಿರದ ಐದುನೂರು ರೂಪಾಯಿ ಬೇಕಾದ್ರೆ ನಿಮಗೆ ಅದು ಗೂಗಲ್ ಪೇ ಇದ್ರೂ ತೋರಿಸ್ತೀನಿ. ನನ್ನ ಕಡೆ ದುಡ್ಡಿಲ್ಲ ಅಥವಾ ನನ್ನ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡತಿಗೆ. ಅವಳು ಹವಹಾರ ಬಿಟ್ಟಿದ್ದಾಳೆ ಒಂದು ಕೋಟಿ ರೂಪಾಯಿ, ನನಗೆ ಗೊತ್ತಿಲ್ಲ. ಹೆಂಡತಿ ಮುಂದೆ ಸುಳ್ಳು ಹೇಳಕ್ಕಾಗ್ತದನ್ರಿ? ಆ ನಂತರ ಗಿರೀಶ್ ಮಟ್ಟಣ್ಣವ್ರ ಹೆಂಡತಿ ಐದೂವರೆ ಸಾವಿರ ರೂಪಾಯಿ ಹಾಕಿಲ್ಲ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ I P S ಅಧಿಕಾರಿಗಳು, ಮೂರು ಜನ ಡಿವೈಎಸ್ ಪಿಗಳು, ಹತ್ತು ಜನ ಇನ್ಸ್ಪೆಕ್ಟರು, ಹತ್ತು ಜನ ಡಿವೈಎಸ್ ಪಿಗಳು ಬೇಕಾ? ಹೈ ಕ್ಯಾಲಿಬರ್ ಇರುವಂತಹ I P S ಅಧಿಕಾರಿಗಳಿದ್ದಾರೆ ಅವರು. ಅವರಿಗೆ ಕೆಲಸ ಮಾಡೋದಕ್ಕೆ ಬಿಡಿ. ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜೈ ಏನದು ಆ ಪಾದ್ರಿಗಳ ದುಡ್ಡು ಕಳಿಸಿದ್ರಂತೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತಿನವರೆಗೆ ಒಬ್ಬೇ ಒಬ್ಬ ಪಾದ್ರಿ, ಒಬ್ಬೇ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳಿ ಒಂದೇ ಒಂದು ಮಾತು ಹೇಳಿಲ್ಲ, not a single word. ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹತ್ತು ಜನ ಎನ್ಕ್ವೈರಿ ಆಗಿದೆ ನಂದು ಎಸ್ ಐ ಟಿಯಲ್ಲಿ. ನಂದು ಹತ್ತು ವರ್ಷದ ಎಲ್ಲಾ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ. ನಂದು ಇಮೇಲ್ I D ಇರಬಹುದು, ವಾಟ್ಸಪ್ ಸಂಪೂರ್ಣವಾಗಿ ನೋಡಿದ್ದಾರೆ. ಒಂದೇ ಒಂದು ಶಬ್ದ, ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ. ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ, ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ. ಷಡ್ಯಂತ್ರ ಅಂತ ಹೇಳ್ತೀರಾ? ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ, ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ಗೌರವ ಇದೆ. ತಾವು ಹೇಳಿದ್ರಲ್ಲ ಷಡ್ಯಂತ್ರವನ್ನ ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳಿ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ. ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು, ನಾವೇನಾದ್ರೂ ದುಡ್ಡು ತಗೊಂಡಿದೀವಾ ಇಲ್ಲ, ಷಡ್ಯಂತ್ರ.